ಭಾರತ ಸರ್ಕಾರಕ್ಕೆ ಇನ್ನೂ ಹಲವಾರು ಕಂಟಕಗಳಿವೆ ಅಪ್ಪಾಜಿ.
ಹೌದು ಪ್ರಕಾಶ್.
ಅದರಲ್ಲಿ ಅತಿ ಮುಖ್ಯವಾದದ್ದು ಅರ್ಥವಿಲ್ಲದ ಚುನಾವಣೆಗಳಲ್ಲಿ ವ್ಯರ್ಥವಾಗಿ ದುಡ್ಡು ಚೆಲ್ಲುವುದು, ಪಕ್ಷಗಳಿಗೆ ಬಡಿದಾಡಿ ದ್ವೇಷ ಕಟ್ಟುವುದು.
ಹೌದು ಪ್ರಕಾಶ್, ಚುನಾವಣೆ ನಮ್ಮ ದೇಶದ ಚಂಡಮಾರುತ. ಚುನಾವಣೆಗೆ ತಗುಲಿದ ವೆಚ್ಚ ಮರಳಿ ಪಡೆಯೋಕೆ ಬೆಲೆ ಏರಿಕೆ, ಭ್ರಷ್ಟಾಚಾರ. ಹಾ, ಮರೆತು ಬಿಡ್ತೀನಿ. ಭಾರತಿ, ಶ್ಯಾಮಣ್ಣರೇನಾದ್ರೂ ನಮ್ಮ ಮನೆಗೆ ಬಂದಿದ್ರ?
ಹಾಗೇನಿಲ್ವಲ್ಲಪ್ಪ.
ಪೋಸ್ಟ್ ಇದರಲ್ಲಿ ಯಾರು ಜಯಪ್ರಕಾಶ್?
ನಾನೇ. ಏನಾಗಬೇಕಾಗಿತ್ತು?
ಸರ್, ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಪೋಸ್ಟ್ ಬಂದಿದೆ. ದಯವಿಟ್ಟು ಇದರಲ್ಲಿ ಒಂದು ಸಹಿ ಮಾಡಿ, ಸಹಿ ಮಾಡಿ.
ಪ್ರಕಾಶ್, ಯಾರ್ದಪ್ಪ ಪತ್ರ?
ಅಪ್ಪ, ಮೊನ್ನೆ ಮಿಲಿಟರಿ ಉದ್ಯೋಗಕ್ಕೆ ಎಂಟ್ರಿ ಕೊಟ್ಟಿದ್ದು ಪಾಸ್ ಆಗಿದೆ. ಕಮಾಂಡರ್ ಇನ್ ಚೀಫ್ ಉದ್ಯೋಗಕ್ಕೆ ನನ್ನನ್ನು ಭರ್ತಿ ಮಾಡಿಕೊಂಡಿದ್ದಾರೆ. ಬೇಗನೆ ನಾಳೆನೆ ಬಂದು ಬೆಳಗಾಂನಲ್ಲಿರುವ ಬ್ರಾಂಚಿನಲ್ಲಿ ಜಾಯಿನ್ ಆಗಬೇಕೆಂದು ಆರ್ಡರ್ ಕಳಿಸಿದ್ದಾರೆ.
ತುಂಬಾ ಸಂತೋಷವಾಯಿತು ಮಗು. ನಿನ್ನಲ್ಲಿರುವ ದೇಶಭಕ್ತಿಗೆ ಸರಿಯಾದ ಅವಕಾಶವೇ ಸಿಕ್ಕಿದೆ.
ಅಣ್ಣ, ನೀನು ಇವತ್ತೇ ಹೊರಡಬೇಕಾ?
ಹೌದಮ್ಮ ಭಾರತ್, ಬೋರ್ಡ್ ಸಹ ಲೇಟ್ ಆಗಿ ಬಂದಿದೆ. ಬೇಗನೆ ನನ್ನ ಪ್ಯಾಕಿಂಗ್ ರೆಡಿ ಮಾಡಿಕೊಂಡು ಬರಮ್ಮ.
ಪ್ರಕಾಶ, ನೀನು ಬರೋದಕ್ಕೆ ಲೇಟ್ ಆದ್ರೆ ನನಗೆ ಪತ್ರ ಬರೆ. ಕೊಪ್ಪಳದಲ್ಲಿ ನನ್ನ ಮಿತ್ರ ಅಶೋಕ್ ಅಂತ ಹೇಳಿದ್ದಾರೆ. ನಿನಗೇನಾದರೂ ದುಡ್ಡಿನ ಅಡಚಣೆಯಾದರೆ ತೆಗೆದುಕೋ ಈ ಅಡ್ರೆಸ್.
ಆಗಲಿ ಅಪ್ಪಾಜಿ.
ಅವರ ಹತ್ತಿರ ಹಣ ಸಹಾಯ ಮಾಡಿಕೊಂಡು ನೀನು ಖರ್ಚಿಗೆ ಉಪಯೋಗಿಸಬಹುದು.
ಆಗಲಿ ಅಪ್ಪಾಜಿ.
ಅಣ್ಣ, ಈ ಸೂಟ್ಕೇಸ್ನಲ್ಲಿ ನಿನ್ನ ಬಟ್ಟೆ ಇದೆ ನೋಡು. ಹೋದ ತಕ್ಷಣ ಪತ್ರ ಬರೆ, ಹಾಗೂ ನಿನ್ನ ಆರೋಗ್ಯದ ಕಡೆ ಗಮನ ಇರಲಿ. ಅಣ್ಣ, ಬೇಗ ಬರ್ತೀಯ ತಾನೇ?
ಅಳಬೇಡಮ್ಮ ಭಾರತಿ, ದೇಶದ ರಕ್ಷಣೆಗಾಗಿ ಸೈನಿಕನಾಗಿ ಹೋಗುವ ಈ ನಿನ್ನ ಅಣ್ಣನನ್ನು ಮನಸಾರ ಹರಿಸಿ ಕಳಿಸಿಕೊಡಮ್ಮ. ನೋಡಮ್ಮ ಭಾರತಿ, ಬೇಗ ಬಂದು ಮೊದಲು ನಿನಗೆ ಪರಮಾಶಯನ ಹುಡುಕಿ ಮದುವೆ ಮುಗಿಸಿಕೊಂಡೇ ಹೋಗು.
ಚಿ ಹೋಗೋಣ.
ಅಪ್ಪಾಜಿ, ನಾನಿನ್ನು ಬರಲಿ.
ಪ್ರಕಾಶ,
ಭಾರತಿ, ಅಪ್ಪಾಜಿಯವರನ್ನು ಹುಷಾರಾಗಿ ನೋಡ್ಕೋ ತಾಯಿ.
ಪ್ರಕಾಶ್,
ಅಣ್ಣ, ಸೂಟ್ಕೇಸು.
ಪ್ರಕಾಶ್, ಹಾಗೆ ನಿಮ್ಮ ತಾಯಿಯ ಫೋಟೋಕ್ಕೆ ನಮಸ್ಕರಿಸಿ ಹೋಗಪ್ಪ.
ಆಗಲಿ ಅಪ್ಪಾಜಿ.
ನೋಡಿದೆಯಾ ಸಾವಿತ್ರಿ, ನನ್ನ ಮಗ ದೇಶ ಉಪಯುಕ್ತನಾಗಬೇಕು, ದೇಶದಲ್ಲಿ ಕೀರ್ತಿ ಹರಡಬೇಕು, ಜನರು ಎಲ್ಲರೂ ಕೊಂಡಾಡಬೇಕು ಅಂತ ನೀನು ಕಟ್ಟಿದ ಕನಸನ್ನು ನೆನಪಾಗಿಸಲು ಹೊರಟಿರುವನು ಈ ನಿನ್ನ ಮಗ ಪ್ರಕಾಶ್. ಭಾರತಿ,
ಅಪ್ಪ,
ಪೇಪರ್ ಎಲ್ಲಿದೆಯಮ್ಮ?
ಅಲ್ಲೇ ಟೇಬಲ್ ಮೇಲೆ ಇತ್ತು ನೋಡಿಯಪ್ಪ.
ರವಿತೇಜ, ರಣತುಂಗ, ಬರ್ರಿ, ಕೂಡ ಬರ್ರಿ. ಬಡವರ ಮನೆಗೆ ಭಾಗ್ಯದ ಸಿರಿ ಬಂದಂತಾಗೈತಿ. ಬರ್ರಿ, ಕೂಡ ಬರ್ರಿ.
ರೀ ಮೇಷ್ಟ್ರೆ, ನಿಮ್ಮ ಮನೆಯಲ್ಲಿ ಕುಳಿತು ಹರಟೆ ಹೊಡೆಯೋದಕ್ಕೆ ಬಂದಿಲ್ಲ. ಏನು ನಾವು ಚಿಕ್ಕವರಾಗಿದ್ದಾಗಲಿಂದ ನಿಮ್ಮಂತ ಕಲ್ತವರಂತ ಬಂದಿದ್ವಿ ಮೇಷ್ಟ್ರೆ, ನಾವು ಹರಟೆ ಹೊಡೆಯೋದಕ್ಕೆ ಬಂದಿಲ್ಲ.
ನೋಡು ಮೇಷ್ಟ್ರೆ, ನಾವು ಚಿಕ್ಕವರಾಗಿದ್ದಾಗ ನಿಮ್ಮ ಹತ್ರ ವಿದ್ಯಾ ಕಲಿಸ್ತೀರಂತ ಬೆಲೆ ಕೊಟ್ರೆ ಅಲ್ಲ ರೀ, ನಮ್ಮೇಲೆ ರಾಜಕೀಯ ಮಾಡ್ತಾರ.
ನೀವಿಬ್ಬರು ಯಾವುದರ ಬಗ್ಗೆ ಇಷ್ಟೊಂದು ಕಠೋರವಾಗಿ ಮಾತನಾಡುತ್ತಿರೋ ಅದು ನನಗೆ ಅರ್ಥವಾಗ್ತಾ ಇಲ್ಲ.
ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಏನು ಗೊತ್ತಿಲ್ಲದ ತರ ನಟಿಸ್ತಿರಲ್ರಿ ಮೇಷ್ಟ್ರೆ.
ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಎಂದು ನಂಬಿದ ಸತ್ಯಪ್ರಾಯ ನಾನು. ನಾನು ಸುಳ್ಳು ಹೇಳೋದೆ? ನನ್ನ ಬಾಯಿಯಿಂದ ಸುಳ್ಳು ಬರೋಕೆ ಸಾಧ್ಯವೇ ಇಲ್ಲ.
ರೀ ಮೇಷ್ಟ್ರೆ, ಮುಚ್ಚಿರಿ ಬಾಯಿನ. ಸತ್ಯಮೇವ ಜಯತಿ ಅಂತೆ, ಸತ್ಯಮೇವ ಜಯತಿ. ಅದು ಸತ್ಯಮೇವ ಜಯತೆ ಅಲ್ಲ ಮೇಷ್ಟ್ರೆ, ನೀವು ಸತ್ತ ಮೇಲೆ ಜಯತಿ. ರೀ ಮೇಷ್ಟ್ರೆ, ಅಲ್ಲ ರೀ, ನಾವೇನಾದ್ರು ನಿಮ್ ತಡಿ ಬಂದಿದ್ವ, ನೀವ್ಯಾಕ್ರಿ ನೋಡಕ ಕಡ್ಡಿ ಅಲ್ಲಾಡ್ತೀರಿ? ಅಲ್ಲ ಮೇಷ್ಟ್ರೆ, ನಿಮಗೂ ಆ ಯಾರಂದ್ರಲ್ಲ ಅವರು
ಶ್ಯಾಮಣ್ಣನವರು, ಶ್ಯಾಮಣ್ಣನವರು.
ಯಾರ ಶ್ಯಾಮನಂದ, ಅವ್ರಿಗೂ ಏನ್ರಿ ಸಂಬಂಧ? ಅಲ್ಲ ರೀ, ನಮ್ಮಿಬ್ರು ಜಗಳದಾಗ ನೀವ್ಯಾಕೆ ಕಟ್ಟು ಬಂದ್ರ ಅಂದೆ.
ರೀ ಮೇಷ್ಟ್ರೆ, ಶ್ಯಾಮಣ್ಣನ ಪರವಾಗಿ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸಾಕ್ಷಿ ಹಾಕಿದ್ರಂತೆ.
ರವಿತೇಜ, ರಣತುಂಗ, ನೋಡಿದ ಘಟನೆಯನ್ನು ನೋಡಿದೆ ಅಂತ ಹೇಳೋದಕ್ಕೆ ನನಗೆ ಯಾರ ಪರ್ಮಿಷನ್ ಬೇಕಾಗಿಲ್ವಲ್ಲ.
ಮೇಷ್ಟ್ರೆ, ನಾವು ಈ ಊರಿನ ಗರ್ಭ ಶ್ರೀಮಂತರು. ಮನಸ್ಸು ಮಾಡಿದರೆ ಊರನ್ನು ಕೊಳ್ಳುವಂತ ತಾಕತ್ತು ನಮಗಿದೆ ಮೇಷ್ಟ್ರೆ.
ನೋಡು ಮೇಷ್ಟ್ರೆ, ನಿಮ್ಮ ಕೈಯಲ್ಲಿ ವಿದ್ಯಾ ಕಲಿತ ಗುರುಗಳಂತ ಬೆಲೆ ಕೊಟ್ರೆ ನೋಡ್ರಿ, ಇನ್ನೊಂದ್ ಸಾರಿ ಏನಾದ್ರೂ ನಮ್ಮ ತಂಡ ಬಂದ್ರೆ ಇಲ್ಲದಿದ್ರೆ
ಇಲ್ಲದಿದ್ದರೆ ನೀವೇನಯ್ಯ ಮಾಡಲಿದ್ದೀರಿ? ಶ್ರೀಮಂತರು ಅಂತ ನೀವು ಮಾಡೋ ಅನ್ಯಾಯದ ಕೆಲಸಕ್ಕೆ ಕೈ ಕಟ್ಟಿ ಕೂಡಕ್ಕೆ ಏಳಿಯಲ್ಲ ಈ ಶಾಂತವೀರಪ್ಪ ಮೇಷ್ಟ್ರು. ನಾನು ಅಷ್ಟೇ, ನನ್ನ ಕೈಯಲ್ಲಿ ಬಿದ್ದ ಕಲಿತ ಹುಡುಗರು ಅಂತ ನಿಮ್ಮ ಮೇಲೆ ಕನಿಕರ ತೋರಿಸುತ್ತಿದ್ದೇನೆ. ಇಲ್ಲದಿದ್ದರೆ ನಿಮ್ಮನ್ನು ಕಂಬಿ ಕಂಬಿ ಎಣಿಸೋಂಗ ಮಾಡುತ್ತಿದ್ದೆ. ಹುಷಾರ್ ರವಿತೇಜ, ರಣತುಂಗ, ಮೊದಲು ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿ.
ಏ ಬಾರ ಬಾ, ಇಲ್ಲಿಂದ ಬಾ.
ಓ ರವಿತೇಜ, ಬನ್ನಿ. ಏನೋ ನನ್ನ ಕೈಯಲ್ಲಿ ಪಾಠ ಕಲಿತ ಹುಡುಗರು ಅಂತ ನಿಮಗೆ ಹೇಳ್ತಾ ಇದ್ದೇನೆ. ಈ ಜನರ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಬೇಕೇ ವಿನಃ ದುಡ್ಡಿನ ಶ್ರೀಮಂತಿಕೆಯಿಂದ ಅಲ್ಲ.
ಅಣ್ಣ, ನಾವು ಚಿಕ್ಕವರಾಗಿದ್ದಾಗ ಈತನ ಹತ್ರ ವಿದ್ಯೆ ಕಲ್ತು ತಲೆ ಕೆಡಿಸಿಟ್ರೆ ಅದ ಸಾಕು. ಇನ್ನು ಹಿಂಗೆ ಬಿಟ್ಟು ಬಿಟ್ರೆ ಬೆಳ್ಳ ಕರ್ತಕ ತಲೆ ಕೆಡಿಸ್ತಾನ. ಬಾ, ಪುಣ್ಯ ಪುರಾಣ ಸಾಕು.
ನೋಡ್ರಿ ನೋಡ್ರಿ ಹೆಂಗ್ ಮಾತಾಡ್ತ ನೋಡ್ರಿ ಹುಡುಗರ. ಪ್ರಾಯದಲ್ಲಿ ನಿಜವಾದ ಬಣ್ಣ ತೇಲುವುದು ಚಿಕ್ಕ ಮಕ್ಕಳಿದ್ದಾಗ. ಮೃದು ಸ್ವಭಾವದ ಈ ಹುಡುಗರು ದುಡ್ಡಿನ ಹಮಲಿನಿಂದ ದಾನವರು ಆಗುತ್ತಿದ್ದಾರೆ. ಆಗ್ಲಿ ಆಗ್ಲಿ, ಯಾರು ಮಾಡೋದಿಲ್ಲ.
ಅಪ್ಪ, ಯಾವುದಕ್ಕೂ ನೀವು ಹುಷಾರಿಂದಿರಿ.
ಕೇಳಮ್ಮ
ಸುಮ್ಮನೆ ಯಾಕಪ್ಪ ಅವ್ರ ಹತ್ರ ಜಗಳ ಕಾಯೋದು?
ಭಾರತಿ, ಛೇ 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 ಛೇ, ನಾನು ಏಕೆ ಜಗಳ ಮಾಡಕ್ ಹೋಗಲಮ್ಮ? ಎಷ್ಟಾದರೂ ಅವರು ನನ್ನ ಶಿಷ್ಯರು. ಇನ್ಸ್ಪೆಕ್ಟರ್ ಹೇಳಿ ನಾನೇ ಈ ಕೇಸನ್ನು ಒಡಿಸಿದೆ. ಇಲ್ಲದಿದ್ದರೆ ಇವರನ್ನು ಅರೆಸ್ಟ್ ವಾರೆಂಟ್ ಮೇಲೆ ಎಳ್ಕೊಂಡು ಹೋಗ್ತಾ ಇದ್ರಮ್ಮ, ಎಳ್ಕೊಂಡು ಹೋಗ್ತಾ ಇದ್ರು.
ಆ ರೀತಿ ಆಗ್ಬಾರ್ದು, ಪರಿಸ್ಥಿತಿ ವಿಕೋಪಕ್ಕೆ ತಿರುಗಬಾರ್ದು ಅಂತಾನೆ ಮೊದಲೇ ನಿಮ್ಮಲ್ಲಿ ಹೇಳಿ ಮನವಿ ಮಾಡ್ಕೊಳ್ಳಲು ಬಂದಿದ್ದೇನೆ.
ಬಾ ನವದಲ, ಅಂತೂ ಈ ಬಡವರ ಮನೆಗೆ ಈಗಲಾದ್ರೂ ಬಂದಿಯಲ್ಲ.
ನೋಡಿದ್ರ ಮೇಷ್ಟ್ರೆ, ಭಾರತಿ ಹೇಗ್ ಮಾತಾಡ್ತಾಳೆ ಅಂತ. ನಾನ್ ಯಾವತ್ತಾದ್ರೂ ಆ ರೀತಿ ನಡ್ಕೊಂಡಿದ್ದೀನ?
ಹಾ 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 ತಾಳಮ್ಮ, ಆಗ್ಲೇ ಮೇಷ್ಟ್ರ ಹತ್ರ ರಿಪೋರ್ಟ್ ಹೇಳೋದಕ್ಕೆ ಶುರು ಮಾಡ್ಬಿಟ್ಟ. ಬಾ, ಕಾಫಿ ಕುಡಿದ್ಕೊಂಡು ಹೋಗಂತೆ, ಆಮೇಲೆ ಹೇಳಂತೆ ಮೇಷ್ಟ್ರ ಹತ್ರ.
ಚಿನ್ನದಂತ ಹುಡುಗಿ, ಎಷ್ಟು ವಿನಯ, ಎಷ್ಟು ವಿಧೇಯತೆ, ಶ್ರೀಮಂತಿಕೆಯ ಗರ್ವವು ಸ್ವಲ್ಪವಾದರೂ ಇಲ್ಲ. ಏನು ವಿಚಿತ್ರ, ಈ ಹುಡುಗಿಯಲ್ಲಿರೋ ದೊಡ್ಡ ಗುಣ ಅವರ ಅಣ್ಣಂದಿರಿಗೆ ಇಲ್ಲ. ಏನು ವಿಚಿತ್ರ, ಅವರ ಅಣ್ಣಂದಿರಿಗೆ ಇಲ್ಲ. ಒಂದೇ ಮನೆಯಲ್ಲಿ ಹುಟ್ಟಿದ ಮೂರು ಮಕ್ಕಳು, ಒಬ್ಬರು ಹೂವು, ಇನ್ನ ಇಬ್ಬರು ಮುಳ್ಳು.
ನಿಮ್ಮ ಹೊಲ ಗದ್ದೆಗಳನ್ನು ನೋಡಿದಿರ್ಲಿ, ನನ್ನ ಸೊಂಟ ಕೈ ಕಾಲೆಲ್ಲ ಮುರಿದಂಗಾಯ್ತು. ಏನ್ ಶ್ರೀಮಂತಿಗಿರೋ ತೇಜ ನಿಮ್ದು, ಏನ್ ಶ್ರೀಮಂತಿಗಿರೋ ತೇಜ ನಿಮ್ದು. ಶ್ರೀಮಂತಿಗೆ ತಕ್ಕಂಗ ಇಬ್ರು ಅಣ್ಣ ತಮ್ಮಂದಿರು, ಒಬ್ಳೇ ಒಬ್ಳೇ ತಂಗಿ. ಇವ್ರದ್ದು ಎಷ್ಟು ಪ್ರೀತಿ ಒಕ್ಕಟ್ಟೈತಿ ನೋಡಿ ಇವ್ರು.
ಮಾವ, ಬಾಲ್ಯದಲ್ಲಿ ಪ್ರೀತಿಯಿಂದ ಕೂಡಿದ ಸಹೋದರರು ಪ್ರಾಯದಲ್ಲಿ ಸಿಡಿದಡಿಯುವ ಇಂಥ ಕಾಲದಲ್ಲಿ ನನ್ನ ತಮ್ಮ ರಣತುಂಗ ಅಣ್ಣನ ಸುಖಕ್ಕಾಗಿ ಪ್ರಾಣವನ್ನೇ ತ್ಯಜಿಸಿ ಬಿಡಬಲ್ಲ. ಏನು, ನನ್ನ ತಮ್ಮ ರಣತುಂಗನ ಧ್ವನಿ ಕೇಳಿದಂತಿದೆ. ಏನು ರಣತುಂಗದ ಗಲಾಟೆ?
ನೋಡೋಣ, ಕೊಡುವ ಬಾಕಿ ಕೊಡಿ ಅಂದ್ರೆ ಕೊಡುವ ಬಾಕಿ ಕೊಡ್ತೀಯೋ ಇಲ್ಲದಿದ್ರೆ ನಿಮ್ಮ ಕಣಕ್ಕೆ ಬಂದು ರಾಶಿ ತುಂಬ್ತೀನಂತ ಆ ಮಿಂಚೇರಿ ರಾಯಣ್ಣನ ಗತ್ತು ಮಾಡ್ತಿದ್ರೆ ನಾವು ಅವರ ಪರವಾಗಿ ಆ ಮಿಂಚೇರಿ ಜನರ ಗುಂಪೆಲ್ಲ ಜೊತೆಗೆ ಬರ್ತಾ ಇದ್ರಣ್ಣ. ಅವನ ಜೊತೆಗೆ ಅವನು ಮಿಕ್ಕಳ ಭಾಷೆ, ಮಿಕ್ಕಳ ಭಾಷೆ, ಅವ್ನು ದಬ್ಬೆ ಪಂಪ ಇವರೆಲ್ಲ ಇದ್ದಾರಲ್ಲ. ಬರ್ರಿ ಬರ್ರಿ ಬರ್ರಿ.
ಕೂಳು ತುತ್ತು ಗತಿ ಕಾಣದೆ ದಿನ ಬೆಳಗ್ಗೆ ಮಂದಿ ಮನೆ ಅಲೆಯುವ ಬಡ ಭಿಕಾರಿಗಳಿಗೆ ಈ ಸಿರಿವಂತ ಸಿರಿಕುವರ ಮೇಲೆ ತಿರುಗಿ ಬೀಳುವಷ್ಟು ಧೈರ್ಯ ಬಂದಿದ್ದೆ ಆ ನನ್ನ ಮಕ್ಕಳಿಗೆ.
ಅಣ್ಣ, ಸಿಡುಕು ಮಾತುಗಳಿಂದ ಸಿರಿಕುವರರ ಒಡಲರಿಯುವುದಷ್ಟೇ ಅಲ್ಲ, ಅಲ್ಪ ಮಾತುಗಳಿಂದ ಅಗಣಿತ ಆಸ್ತಿ ಐಶ್ವರ್ಯವನ್ನು ಅಲ್ಲಗಳೆದುದಲ್ಲದೆ ನಮ್ಮ ಶ್ರೀಮಂತಿಕೆ ದರ್ಪದ ಕುಟೀರವನ್ನೇ ತುಳಿಯಲು ತುಳಿಯಲು ತಿಳಿಗೇಡಿತನ ತೋರಿಸುತ್ತಾರಣ್ಣ ಈ ಬಡ ಭಿಕಾರಿಗಳು. ನೋಡೋಣ ನೋಡೋಣ, ಈ ಸಣ್ಣ ತಿಕ್ಕಾಟದಿಂದ ತೃಪ್ತರಾಗಿಲ್ಲ ಬಂದು ನಮ್ಮ ಮೇಲೆ ಯುದ್ಧವನ್ನು ಮಾಡಲು ಬರ್ತಾರೆ ನೋಡೋಣ.
ಬರಲಿ ಬರಲಿ, ಗರ್ಜಿಸಿದ ಧ್ವನಿಗೆ ಹೆದರಿ ಓಡದೆ ಹುಂಬತನದಿಂದ ಹುಲಿಯ ಎದೆಗೆ ಮುತ್ತಕ್ಕಲು ಬರಲಿ ಸಾವಿನ ಗವಿಯೊಳಗೆ. ಏನಲೇ ರಾಯಣ್ಣ, ತುತ್ತು ಕೂಳಿಗೆ ಗತಿ ಕಾಣದಿದ್ರು ತುತ್ತು ಕೂಳಿಗೆ ಗತಿ ಕಾಣದೇ ಇದ್ರು ಇಂಥ ಸೊಕ್ಕೇನ್ರಲ್ಲ ನಿಮಗೆ?
ಶ್ರೀಮಂತರಾದ್ರೆ ಶ್ರೀಮಂತರಾದ್ರೆ ಏನು, ಬಡವರಾದ್ರೆ ಏನು, ದೌರ್ಜನ್ಯ ಮಾಡೋದ್ರ ಹೆಸರು ಕೇಳಕ್ಕೆ
ನಿಮಗೆ ಯಾರು
ಯಾರ ಅಧಿಕಾರ ಕೊಟ್ಟಿದ್ದಾರೆ?
ಯಾರು ಹೇಳಿದ್ದು?
ಬೆವರಿನ ಬಡತನದ ಕಷ್ಟದಲ್ಲೇ ಕಾಲ ಕಳೆಯುವ ಭಿಕಾರಿ, ಬೆಳಕು ಮೂಡಿದ ಕೂಡಲೇ ಹೊಟ್ಟೆ ಹರಿದು ತಿನ್ನುವ ಹಸುವಿನ ಹಂಗನ್ನು ನೀಗಿಸಿಕೊಳ್ಳುವುದು ಹೇಗೆ ಎಂದು ವ್ಯಸನ ಮಾಡುವ ಭಿಕಾರಿ. ಭಾರತದ ಬಗ್ಗೆ ಬಡಾಯಿ ಮಾತು. ಬೇಡ, ನೋಟಿನ ಪೇಪರನ್ನೇ ಸುರುಳಿ ಮಾಡಿ ಸೇದಿ ಒಗೆಯುವ ನಮ್ಮ ಶ್ರೀಮಂತಿಕೆ ನೀನಿನ್ನು ಅರಿತಿಲ್ಲ. ನಮ್ಮ ಮೈಯಲ್ಲಿ ಹರಿಯುತ್ತಿರುವ ಬಿಸಿ ರಕ್ತ
ಆರಿಲ್ಲ.
ನಮ್ಮ ದೌರ್ಜನ್ಯದ ದರ್ಬಾರು ಇನ್ನು ನಿಂತಿಲ್ಲಲೇ.
ಶ್ರೀಮಂತಿಕೆ ಇದ್ರೆ ನಿಮ್ಮ ಮನೆ ವಸ್ತು ಬಾಗಿಲು ಒಳಗೆ ಇಟ್ಕೊಳ್ಳಿ, ಹೊರಗಲ್ಲ. ಗುಣ ಮುಖ್ಯ ರೀ. ಶ್ರೀಮಂತಿಕೆ ಹಣ ಎಲ್ಲ ಸಮಯಕ್ಕೆ ಉಪಯೋಗ ಬರೋದಿಲ್ಲ.
ಏನು ಹಣ ಉಪಯೋಗಕ್ಕೆ ಬಾರದೆ? ಹಣವಿಲ್ಲದೆ ಕೊನೆಗೆ ದಿಕ್ಕೆಟ್ಟು ತನ್ನ ಹೆಂಡತಿಯನ್ನೇ ಪಣವಾಗಿಡಲಲ್ಲವೇ ಆ ಧರ್ಮರಾಯ? ಹಣದ ಕೊರತೆ ನೀಗದೆ ಕೊನೆಗೂ ಹೆಣಗ ಮುಚ್ಚುವ ಕೆಲಸ ಮಾಡಲಲ್ಲವೇ ಆ ಸತ್ಯ ಹರಿಶ್ಚಂದ್ರ? ಕುರುಡನಿಗೇನು ಗೊತ್ತು ಕನ್ನಡಿಯ ಬೆಲೆ? ಹಣದ ಸವಿ ಹಣವಂತನೇ ಬಲ್ಲ, ನಿನ್ನಂತ ಬಡ ಭಿಕಾರಿ ಅಲ್ಲ.
ಶ್ರೀಮಂತರು ಅಂತ ಏನೋ ಗೌರವ ಕೊಟ್ರೆ ಬಡವರು ಅಂತ ನಮ್ಮನೆ ಕೇಳಕ್ ಕಾಣ್ಬಾರ್ರಿ. ನಮಗೂ ರೋಷ ದ್ವೇಷ ಐತೆ.
ಮುಚ್ಚಲಿ ಮುಚ್ಚಲೆ ಬಾಯಿ. ಶ್ರೀಮಂತಿಕೆಯ ದರ್ಪದಿಂದ ಮೆರೆವ ನಮ್ಮಂತ ಧನವಂತರ ಕೋಪವನ್ನು ಜರಿಯುವುದಲ್ಲದೆ ಬೇರೆ ಕಾಲು ಕೆದರೆ ಜಾಗ ಬರ್ತೀಯಲ್ಲೇ.
ಕಾಲು ಕೆದರಿ ಜಗಳ ಮಾಡ್ಬೇಡ ನೀವು. ಏ ತಮ್ಮ ರಾಯಣ್ಣ, ಶಾಂತಿ ಶಾಂತಿ. ಯಾಕೆ ಹಿಂಗ್ ಮಾಡ್ತಿ? ಸಿಟ್ಟು ಒಳ್ಳೆಯದಲ್ಲ. ಏನೋ ಒಬ್ರಿಗೊಬ್ರು ಟೈಮ್ ಸುಧಾರಿಸ್ಕೊಂಡು ಹೋಗಪ್ಪ ತಮ್ಮ.
ಏ ಬಾವ, ಬಾವ, ನೀನು ಸ್ವಲ್ಪ ಸುಮ್ಮನೆ. ಇವರ ಸಮಾಚಾರ ನಿನಗಿನ್ನು ಗೊತ್ತಿಲ್ಲ.
ನಮ್ಮ ಸಂಸಾರ ನಿನಗೆ ಗೊತ್ತಿಲ್ಲ.
ಏ ಮಾವ, ಒದ್ದರೆ ಕಾಲು ಹಿಡಿಯುವರು, ಬಿಟ್ಟರೆ ಜುಟ್ಟು ಹಿಡಿಯುವರು. ಬೀದಿ ನಾಯಿ ಅಂತ ಬೊಗಳುವ ಈ ಭಿಕಾರಿಗಳಿಗೆ ತೋರಿಸುವ ಕೈ. ಏ ಬಿಡುವ.
ಏ ರಣತಂಗ, ಸುಮ್ಮನಿರು. ಏ ತಮ್ಮ, ನೋಡಪ್ಪ ರಾಯಣ್ಣ, ಏನೋ ಮಳೆ ಬೆಳೆ ಸರಿಯಾಗಿ ಬಾರದೆ ನಿನಗೆ ಕೊಡಕ್ ತ್ರಾಸಾಗಿದ್ರ ಹಾಗಿರ್ಬೋದು. ಜಗಳದಿಂದ ಏನ್ ಸಾಸದೈತೆ? ಸರಿ, ನಿನಗೆ ಅನುಕೂಲ ಆದಿನ ಕೊಡುವಂತಿ, ಈಗ ಹೋಗ್ಬಿಡ್ರಿ.
ಕೊಡ್ಬೇಕಾದ ಹಣ ಎಷ್ಟು?
100 ರೂಪಾಯಿ? ಏ ಹಳೆ ಅಂದ್ರೆ ಬೇರೆ 100 ರೂಪಾಯಿ ಒಂದು 50,000 ಅಲ್ಲ, ಲಕ್ಷನೂ ಅಲ್ಲ, ಕೇವಲ 100 ರೂಪಾಯಿಕ 100 ಮಂದಿ ಹತ್ತಿರ ಜಗಳ ಕಾಯ್ದ್ರಲ್ಲೋ. ನಿಮ್ಮ ಮರ್ಯಾದೆ, ನಿಮ್ಮ ಮರ್ಯಾದೆ ಜನದಾಗ ಮರ್ಯಾದೆನೇ ಹೋಯ್ತು ಹೋಗ.
ಛೆ! ಮಾವ, ಇಂಥ ಅಲ್ಪ ಮಾನವರಿಂದ ಅವಮಾನಿತರಾಗಿ ನಾಯಿಯಂತೆ ಬಹಳ ಸಾಗಿಸುವುದಕ್ಕಿಂತ ನಡು ನೀರಿನಲ್ಲಿ ಗುಂಡು ಕಟ್ಟಿಕೊಂಡು ಪ್ರಾಣ ಬಿಡುವುದೇ ಲೇಸು.
ಇಂದ್ರನ ವೈಭವ, ಲಕ್ಷ್ಮಿಯ ಪ್ರತಿರೂಪ ಎಂದು ಅನೇಕ ಬಿರುದಾವಳಿಗಳ ಹೊತ್ತ ನಮ್ಮ ಶ್ರೀಮಂತಿಕೆ ಯಥೋಚಿತ ಒಬ್ಬ ಬಡವನನ್ನು ಎದುರಿಸಿ ಓಡಿಸಲಾಗದೆ ಮೂಲೆ ಗುಂಪಾಗಿರುವುದನ್ನು ಕಂಡು ಹೊಲಸು ಬಾಳಾಯಿತು ನಮ್ಮ ಜೀವನ.
ಹೊತ್ತಿನೊಳಗೆ ಹೊತ್ತಿನೊಳಗೆ ಹುಮ್ಮಸ್ಸಿನಿಂದ ಕೈಯಿಟ್ಟು ಸರ್ಪದ ಕಚ್ಚನ್ನು ಸಹಿಸಬಹುದು. ಹಸಿದ ಹೆಬ್ಬುಲಿಯ ಜೊತೆಯಲ್ಲಿ ಕಾದಾಡಿ ಅದರ ಆಹಾರಕ್ಕೆ ಮುಡುಪಾಗಬಹುದು. ಭಯಂಕರವಾದ ಭಯಂಕರವಾದ ಭೀಕರವಾದ ಪ್ರಪಾತಕ್ಕೆ ಬಲಿಯಾಗಬಹುದು. ಕರ್ಣ ಪಟಲವನ್ನೇ ಹರಿಯುವ, ಕರ್ಣ ಪಟಲವನ್ನೇ ಹರಿಯುವ ಸಿಡಿಲಿನ ಕರ್ಕಶ ಧ್ವನಿಯನ್ನು ಆಲಿಸಬಹುದು. ಆದರೆ ಆದರೆ ಸಿಡಿಲಿನ ಕರ್ಕಶ ಧ್ವನಿಗಿಂತ ಕಠೋರವಾಗಿರುವ ಈ ಭಿಕಾರಿಗಳ ಅವಮಾನವನ್ನು ಮಾತ್ರ ನಾನು ಸಹಿಸಲಾರೆ.
ನಮ್ಮ ಪಾಲಿಗೆ ಚಂದ್ರಾಯುಧವಂದಿಯೇ ತಿಳಿದುಕೊಂಡ ಶ್ರೀಮಂತಿಕೆ ಶಿಥಿಲಗೊಂಡು ಮಣ್ಣಾಗಿ ಮೂಲೆ ಗುಂಪಾಗಿ ಕುಳಿತಿರುವುದನ್ನು ನೋಡಿದರೆ ಚಿತ್ರದ ಕಬ್ಬಿನಂತೆ ನೋಡುವುದಕ್ಕೆ ಸವಿಯ ಹೊರತು ಮೆಲುಕುವುದಕ್ಕಲ್ಲ. ಏಕ ಎಲ್ಲ ಸುಖ ಸಂತೋಷಗಳಿಂದ ಸಂತೃಪ್ತವಾದ ನಮಗೆ ಈ ಸಿರಿಮಂತಿಕೆಯಿಂದ ಜನರಿಂದ ಕಿಂಚಿತ್ತೂ ಬೆಲೆಯಿಲ್ಲ. ಸಿರಿವಂತಿಕೆಯಿಂದ ಅಧಿಕಾರವನ್ನು ಚಲಾಯಿಸಲು ಹೋಗಿ ವಿಫಲರಾಗಿ ಕಾಲಿದ್ದು ಕುಂಟರಂತೆ, ಕಣ್ಣಿದ್ದು ಕುರುಡರಂತೆ, ಹಳೆ ಮರದಡಿಯಲ್ಲಿ ಗತಿಗೆಟ್ಟು ಕಾಲ ನೂಕುವಂತಾಗಿದೆ ನಮ್ಮ ಜೀವನ.
ನಿರಾಶನಾಗದಿರಣ್ಣ, ನಿರಾಶನಾಗದಿರಣ್ಣ. ಈ ನಿನ್ನ ತಮ್ಮನಿರುವಾಗ ನೀರಿನಲ್ಲಿ ಮುಳುಗಿದರು ಬೆವರುವ ಆ ವೀರಭದ್ರನ ರೋಷಕ್ಕೆ ಪ್ರತಿರೂಪವಾಗಿರುವ ಕಿಚ್ಚದೆಯ ಗಂಡು ರೋಷದ ನಿನ್ನ ತಮ್ಮನಿರುವಾಗ ದುಃಖಿಸಿದರಣ್ಣ. ಅಣ್ಣ, ಹಿರಣ್ಯ ಕಶ್ಯಪನನ್ನು, ಹಿರಣ್ಯ ಕಶ್ಯಪನನ್ನು ತ್ರಿಭುವನ ಚಕ್ರವರ್ತಿಯನ್ನಾಗಿ ಮಾಡಬೇಕು ಎಂಬ ಛಲದಿಂದ ಲೋಕ ಸಂಚಾರ ಮಾಡಿದರಂತೆ ಅಂಜನೇಯನಾಕ್ಷ. ನಿನ್ನ ಸುಖಕ್ಕಾಗಿ, ನಿನ್ನ ಸುಖಕ್ಕಾಗಿ ಶಿಖರ ಕಾಂದರವನ್ನೇ ಏರುವ ವೀರ ತಮ್ಮನಿರುವಾಗ ವ್ಯಸನದ ಉಸಿರು ಹೆಳದಿರಣ್ಣ. ಅಣ್ಣ.